ಎಸ್, ಜೆಡ್ ಪಿ ಟಿಕೆಟ್ ಅನ್ನ ಕೊಡಿಸೋದಾಗಿ ಡ್ರೋನ್ ಪ್ರತಾಪ್ ವಂಚನೆ ಮಾಡಿದ್ದಾರೆ ಅಂತ ಹೇಳಿ ಈಗ ಒಬ್ಬ ವ್ಯಕ್ತಿ ಈಗ ಏನು ಕಮಿಷನರ್ ಕಚೇರಿಗೆ ಬಂದಿರತಕ್ಕಂಥದ್ದು, ಕಮಿಷನರ್ ಹತ್ರ ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ನಿಮ್ಮ ಹೆಸರು?
ಚಂದನ್ ಅಂತ ಸರ್.
ಎಲ್ಲಿಯವರು ನೀವು?
ನಾನು ಮೂಲತಃ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ತಳಗೋದಿ ಪಂಚಾಯತಿ ದೇವಿಪುರ ಗ್ರಾಮ ಸರ್.
ಡ್ರೋನ್ ಪ್ರತಾಪ್ ಅವರು ನಿಮಗೆ ವಂಚನೆ ಮಾಡಿದ್ದಾರೆ ಅಂತೇಳಿ ಈಗ ಆರೋಪವನ್ನು ಮಾಡಿದ್ದೀರಾ. ಹೇಗೆ ವಂಚನೆ ಮಾಡಿದ್ದಾರೆ, ಯಾಕಾಗಿ, ದುಡ್ಡು ಎಷ್ಟು ಕೊಟ್ಟಿದ್ರಿ ನೀವು?
ಸರ್, ನಾನು ನನಗೆ ಜೆಡ್ ಪಿ ಟಿಕೆಟ್, ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿ ನನಗೆ ವಂಚನೆ ಮಾಡಿದ್ದಾರೆ ಒಂದು. ಆ್ಯಂಡ್ ಎರಡು ಲಕ್ಷ ಮೂರವ್ರವ್ರಿಗೆ ಕ್ಯಾಶ್ ಎರಡು ಲಕ್ಷ ಕೊಟ್ಟಿದ್ದೀನಿ, ಯಾಕೆ ಇದೇ ಇಂಟೆನ್ಷನ್ ಮೋಟೋ ಮೋಟಿವ್ ಇಟ್ಕೊಂಡು ಕೊಟ್ಟಿದ್ದೀನಿ. ಬಟ್ ಅವ್ರು ಇವಾಗ ಏನಂದರೆ ಅವ್ರದ್ದೇ ದಾರಿಲಿ ಅವರು ಇವಾಗ ಇದು ಮಾಡ್ತಿದ್ದಾರೆ. ಬಟ್ ಒಂಥರ ಈಗೋಯಿಸ್ಟಿಗಾಗಿ ಈಗ ಅದು ಆ ಆ ಟಾಪಿಕ್ಕೇ ಅವ್ರು ತೆಗಿತಾ ಇಲ್ಲ. ಈಗ ಆ ಟಾಪಿಕ್ಕೇ ತೆಗಿತಾ ಇಲ್ಲ. ಆಮೇಲೆ ಫೋನ್ ಮಾಡೋರು ಎತ್ತುತ್ತಾ ಇಲ್ಲ, is not respond responding.
ನೀವು ಎಷ್ಟು ಅಮೌಂಟ್ ಅನ್ನು ಅವ್ರಿಗೆ ಕೊಟ್ಟಿದ್ರಿ, ಹೇಗೆ ಕೊಟ್ಟಿದ್ರಿ? ಆನ್ಲೈನ್ ಟ್ರಾನ್ಸಾಕ್ಷನ್ ಅಥವಾ ಕ್ಯಾಶ್ ಅಲ್ಲಿ?
ಸರ್, ನಂದು ಕ್ಯಾಶ್ ಸರ್. ಇದರಲ್ಲೆಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ ಕೊಡೋಕ್ಕೆ ಆಗಲ್ಲ, ಗೊತ್ತಿದೆ ನಿಮಗೆಲ್ಲ ಎಲ್ಲೂ.
ಓಕೆ, ಅಂದ್ರೆ ಕ್ಯಾಶುವಲ್ ಆಗಿ ಅವ್ರು ಹೇಳಿರುವಂಥದ್ದು ನಿಮಗೆ ಜೆಡ್ ಜೆಡ್ ಪಿ ಟಿಕೆಟ್ ಕೊಡಿಸ್ತೀನಿ ಅಂತೇಳಿ, ಕೊಡಿಸುವಷ್ಟು ಪವರ್ಫುಲ್ ಅವರು?
ಓಕೆ ಸರ್, ಪವರ್ಫುಲ್ ಅನ್ನೋದಕ್ಕಿಂತ ಸರ್ ಒಂದು ಒಂದೊಂದು ಟೈಮ್ ಇವಾಗ ಅವ್ರಿಗೆ ಪ್ರತಾಪ್ ಅವ್ರಿಗೆ ವರ್ಕ್ ಆಗ್ತಾ ಇರೋದು ಲಕ್ಕು. ಎಲ್ಲ ಕಡೆ ನಾನು ಅಬ್ಸರ್ವ್ ಮಾಡಿದ್ದೀನಿ, ಲಕ್ ಅವ್ರಿಗೆ ವರ್ಕ್ ಆಗ್ತಿದೆ. ಸೊ ಇವನ್ ನನಗೂ ಅಂದರೆ ನನಗೆ ಲಕ್ ಅನ್ನೋದಕ್ಕಿಂತ ಪ್ರತಾಪ್ ಅವರು ಅದನ್ನು ಮಾ ಯಾಕೆಂದ್ರೆ ಕುಮಾರಣ್ಣ ಅವತ್ತು ಐದು ಲಕ್ಷ ರೂಪಾಯಿ ಕೊಡ್ತಾರೆ ಒಬ್ರಿಗೆ ಅಂತಂದ ಮೇಲೆ ಇರ್ಬೋದು ಬ್ಯಾಕ್ ಬೋನಲ್ಲಿ. ಆಮೇಲೆ ಇವರು ಕನ್ವಿನ್ಸ್ ಮಾಡಿದ್ದು ನನಗೆ ಅದೇ ಥರನೇ ಇತ್ತು. ಇವ್ರು ಆ ಥರ ನನಗೆ ಕನ್ವಿನ್ಸ್ ಮಾಡಿದ್ರು, ಏನಂದ್ರೆ ಇಲ್ಲ ಕುಮಾರಣ್ಣ ಹೆಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅಂತ ನನಗೆ ಕನ್ವಿನ್ಸ್ ಮಾಡಿದ್ರು. ಸೊ ಅದರಿಂದ ನಾನು ಹಂಗೂ ಈಗ ನಮ್ಗೆ ಯಾಕೆ ಅಂದ್ರೆ ಸರ್, ಇವತ್ತು Z P T P fight ಮಾಡ್ತೀನಿ, ಪಂಚಾಯತಿ ಫೈಟ್ ಮಾಡ್ತೀನಿ ಅಂದರೆ ಎಮ್ ಎಲ್ ಎ ಲೆವೆಲ್ಗೆ ಮಾತ್ರ ನಾವು ಬೆಂಗಳೂರು ಗಂಟ ಬರಬೇಕು. ನಮ್ದು ಅದೇನಿದ್ರು ಲೋಕಲಲ್ಲೇ ನಾವು ಫಸ್ಟು ಅಲ್ಲಿ ಲೋಕಲ್ ಲೀಡರ್ಗಳಿಗೆ ನಾವು ಸ್ಟೆಬಲ್ಡ್ ಆಗಿರಬೇಕು. ಬಟ್ ನನಗೆ ಅದು ನನ್ನ ಮನಸ್ಸಲ್ಲಿ ಇತ್ತು. ಬಟ್ ಆದ್ರೂ ಕೂಡ ಇವನು ಯಾವಾಗ ಹಿಂಗೆ ಕುಮಾರಣ್ಣ ತುಂಬ ಹತ್ರವಾಗಿದ್ದಾರೆ ಅಂತ ಈ ಥರ ನನಗೆ ಕನ್ವಿನ್ಸ್ ಮಾಡ್ದೆ. ಸೊ ಅದರಿಂದ ಡೈರೆಕ್ಟಾಗಿ ನೀನು ಕೊಡ್ತಾರೆ, ಬಟ್ ಅಲ್ಲಿ ನೀನು ಅವಾಗ ನೆಕ್ಸ್ಟು ನೀನು ಹೋಗಿ ಪಾರ್ಟಿಸಿಪೇಟ್ ಮಾಡ್ಕೊಂಡು ನೀನು ಜನಬೆಂಬಲ ತೊಗೊಂಡು ನೀನು ಏನು ಮಾಡಬೇಕು, ನೆಕ್ಸ್ಟ್ ನೀ ಮೂಡ್ ಮೂವ್ ಮಾಡು ಅಂತ ಅಂದಮೇಲೆ ನಾನು ಈ ಥರ ಇದು ಮಾಡಿದೆ ಸರ್. ಇವನಿಗೆ ಬ್ಲೈಂಡಾಗಿ ನಂಬ್ಕೊಂಡೆ
ಆ್ಯಂಡ್ ಅಗೇನ್ ಡ್ರೋನ್ ಪ್ರತಾಪ್ ಸಿಕ್ಕಿದ್ಮೇಲೆ ಮತ್ತೆ ಏನಾದ್ರು ಈ ಹಣವನ್ನು ವಾಪಸ್ ಕೇಳಿದ್ದೀರಾ? ಅಂದ್ರೆ ಕೊಟ್ಟಿರೋ ಹಣ ವಾಪಸ್ ಕೇಳಿದ್ದೀರಾ ನೀವು?
ಸರ್. ಇದುವರೆಗೂ ಹಣ ವಾಪಸ್ ಕೇಳಿಲ್ಲ. ಆ್ಯಂಡ್ ಒನ್ ಮೋರ್ ಓವರ್ ನಾನು ಕೇಳೋಕ್ಕಾಗಲಿ ಇಲ್ಲ ಈ ಟಿಕೆಟ್ ವಿಚಾರ ಮಾತಾಡೋಕ್ಕಾಗಲಿ ಬರ್ತಾ ಇಲ್ಲ. ಅವರು ಬ ನನ್ನ ಫೋನ್ ಎತ್ತುತ್ತಾ ಇಲ್ಲ, ಎಸ್ ಎಮ್ ಎಸ್ಗೆ ರಿಪ್ಲೈ ಮಾಡ್ತಾ ಇಲ್ಲ. ಸೊ ನನಗೆ ಅದನ್ನಾದರೂ ಮಾಡಿದ್ರೆ ಅಟ್ಲೀಸ್ಟ್ ಅವ್ನಿಗೂ ನನಗೂ ಕನೆಕ್ಟಿವಿಟಿ ಇರೋದು. ಇವಾಗ ಅವ್ರು ಏನಂದ್ರೆ ಅವ್ರು ಬಿಹೇವ್ ಮಾಡ್ತಾ ಇರೋದು ಯಾರೋ ಗೊತ್ತೇ ಇಲ್ಲ ಅನ್ನೋ ಥರ ಬಿಹೇವ್ ಮಾಡ್ತಿದ್ದಾರೆ, ಆ ಥರ ಬಿಹೇವ್ ಮಾಡ್ತಿದ್ದಾರೆ. ಬಟ್ ಹೋಗ್ಲಿ, ಅವ್ರು ಏನಾದ್ರು ಮಾಡ್ಕೊಳ್ಳಿ. ಬಟ್ ನಮ್ಗೆ ಅದು ಅದು ನನಗೆ ಅದನ್ನ ಅವರು ಪರ್ಸ್ನಲ್ ಆಗಿ ಈಗ ಇನ್ನು ಬೇರೆಯವ್ರಿಗೂ ಮಾಡ್ತಾರೆ ಆ ಥರ. ಸೊ ಆಗ್ಬಾರ್ದು, ಅದು ತಪ್ಪಿದೆ ಅದು.
ಅಂದ್ರೆ ನಿಮ್ಮ ಇಂಟೆನ್ಷನ್ ಇರೋದು ಈಗ ನನಗೆ ಮೋಸ ಆಗಿದೆ, ಬಟ್ ಬೇರೆಯವ್ರಿಗೆ ಆಗಬಾರ್ದು ಅನ್ನೋ ಥರ ಇಂಟೆನ್ಷನ್ ಅಷ್ಟೇನಾ?
ಹೌದು ಸರ್. ನಾನು ಸರ್ ಇವಾಗ ಅವರು ಟೂ ಡೇಸ್ ಟೂ ಡೇಸ್ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ.
ಈ ಕಮಿಷನರ್ ಏನಂದ್ರು?
ಅವರು ಅವ್ರ ಹತ್ರ ಟೂ ಡೇಸ್ ಬಿಟ್ಟು ಮಾತಾಡೋಣ ಅಂತ ಹೇಳಿದ್ದಾರೆ ಸರ್. ಹಾಂ
ಓಕೆ, ಪ್ರತಾಪ್ ಈಗ ನಿಮ್ಮ ಜೊತೆ ಚೆನ್ನಾಗಿಲ್ವಾ, ಮಾತಾಡ್ತಾ ಇಲ್ವಾ? ಈಗ ನೀವಿಬ್ರು ಏನು ಜಗಳ ಆಡಿದಾರೆ ಹೇಗೆ?
ಸರ್, ನಾನು ಪ್ರತಾಪ್ ಇವಾಗಲೂ ಜಗಳ ಆಡಿಲ್ಲ, ನಾನು ಒಪ್ಕೊಳ್ತೀನಿ ಅದನ್ನ. ಬಟ್ ಅವರು ದಾರಿ ತಪ್ಪಿಸಿದ್ರು ಅಷ್ಟೇ ನನಗೆ, ಅದೊಂದು ಆಯ್ತಾ. ನನ್ನ ಬೈ ನನಗೆ ಅವ್ನು ನಾನು ಹೇಳಿದ್ನಲ್ಲ ಸರ್, ಎರಡು ಫೇಸು. ಒಂದು ಫೇಸ್ ಏನಂದ್ರೆ ಬೈ ನನಗೆ ಸೆಂಟಿಮೆಂಟಲ್ ಆಗಿ is okay, ನನಗೂ ಅವನಿಗೂ ಸೆಂಟಿಮೆಂಟ್ಸ್ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿತ್ತು. ನಾನು ಅವನು ತುಂಬ ಚೆನ್ನಾಗಿ ಸೆಂಟಿಮೆಂಟಲ್ ನಾವು ಏನು ವಿಚಾರ ಬೇಕೋ ಗಂಟುಗಟ್ಟಲೆ ನಾವು ಮಾತಾಡ್ಕೊಂಡು ನಾವು ಶೇರ್ ಮಾಡ್ಕೊಳ್ತಿದ್ದೋ. ಬಟ್ ನನಗೆ ಇದನ್ನ ಸಾಮಾಜಿಕವಾಗಿ ಬಂದಾಗ ನನಗೆ ಇದು ತಪ್ಪು ಅನ್ನಿಸ್ತಿದೆ ಸರ್. ತಪ್ಪು ಅನ್ನೋದು ತಪ್ಪು ಅನ್ನಿಸ್ತಿದೆ, ತಪ್ಪು ಮಾಡ್ತಿದ್ದಾನೆ ಅನ್ನಿಸ್ತಿದೆ. ನಾನು ಚೇಂಜ್ ಆಗ್ತಾನೆ ಅನ್ಕೊಂಡೆ, ಚೇಂಜ್ ಆಗಿ ಬರ್ತಾನೆ ಅನ್ಕೊಂಡೆ. ಇವನ್ ನೋ, ಅವ್ರ ಆ ಉದ್ದೇಶದಲ್ಲೇ ಇಲ್ಲ. ಆ ಲಕ್ ಅವನು ಕೈ ಹಿಡಿತಿದೆ, ಆ ಲಕ್ ಜೊತೆಲಿ ಇವನೇನಂತಿದ್ದ, ನಾನೇ ಲಕ್ ಲಕ್ ನನ್ನ ನನ್ನಿಂದನೇ ಲಕ್ಕಿದೆ ಅನ್ನೋ ಥರ ಅವನು ಮುಂದೆ ಕೊಟ್ಟೋಗ್ತಿದ್ದಾನೆ
ಈಗ ಕೊನೆಯದಾಗಿ ಪ್ರತಾಪ್ is normal, ಈಗ ಚೇಂಜ್ ಆಗಿದಾರ, ಬದಲಾವಣೆ ಆಗಿದಾರಾ ಅಥವಾ ಹಾಗೇನೆ ಇದಾರಾ? ಜನರನ್ನು ವಂಚನೆ ಮಾಡುವಂತ ರೀತಿ ಮೈಂಡ್ ಸೆಟ್ ನಲ್ಲೇ ಇದಾರಾ ಇನ್ನು?
ಸರ್. ಪ್ರತಾಪ್ ಸ್ಟಿಕಾನ್ ಆಗ್ಬಿಟ್ಟಿದ್ದಾರೆ. ಏನಂತ, ಈಗ ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ, ನಾನು ಆ ತಪ್ಪಿಗೆ ನಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೇಬೇಕು ಅಂತ ಅವ್ರು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ಸ್ಟಿಕಾನ್ ಆಗ್ಬಿಟ್ಟಿದ್ದಾರೆ. ಆಲ್ರೆಡಿ ಸ್ಟಿಕಾನ್ ಆಗ್ಬಿಟ್ಟಿದ್ದಾರೆ. ಅದು ಅದೇ ಇದು ತಪ್ಪಿಗೆ ತಪ್ಪು ಮಾಡ್ತಿದ್ದಾರೆ ಅವರು. ಬಿಟ್ಬಿಟ್ಟು ಮುಂದಕ್ಕೆ ಕೊಂಡೋಗ್ಬಿಟ್ರೆ ಪರವಾಗಿಲ್ಲ, ಬಟ್ ಅವ್ರು ಅದರಲ್ಲೇ ಸ್ಟಿಕಾನ್ ಆಗ್ಬಿಟ್ಟಿದ್ದಾರೆ ಅಷ್ಟೇ sir.
Yes, thank you.
Thank you sir.
Yes, Z P ticket ಕೊಡಿಸೋದಾಗಿ ಎರಡು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ ಅಂತ ಹೇಳಿ ಈಗಾಗಲೇ ಕಮಿಷನರ್ ಕಚೇರಿಯಲ್ಲಿ ಚಂದನ್ ಗೌಡ ಅನ್ನುವಂತಕರು ಈಗ ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಆತ ಲಕ್ನಲ್ಲಿ ಈಗ ವರ್ಕ್ ಆಗ್ತಾ ಇದೆ, ಏನು ಡ್ರೋನ್ ಪ್ರತಾಪ್ಗೆ ಲಕ್ ವರ್ಕ್ ಆಗ್ತಾ ಇದೆ. ಸೊ ಇನ್ ಮುಂದೆ ಆದರೂ ಯಾರಿಗೂ ಕೂಡ ಡ್ರೋನ್ ಪ್ರತಾಪ್ ವಂಚನೆ ಮಾಡಬಾರ್ದು ಅಂತಕ್ಕಂಥದ್ದು ಇವರ ಉದ್ದೇಶವಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ Vikas, B T V news, Bengaluru.